ಸರಳೀಕರಣ ಈ ಥರ ಎಕ್ಸ್ಪ್ರೆಷನ್ ಇದ್ದಾಗ ಹೇಗೆ ಸಾಲ್ವ್ ಮಾಡೋದು ನೋಡುವ. ಇಲ್ಲಿ ಬಾಡ್ಮಸ್ ರೂಲ್ ಅಪ್ಲೈ ಮಾಡಬೇಕು. ಬಿ ಅಂದರೆ ಬ್ರ್ಯಾಕೆಟ್, ಓ ಅಂದರೆ ಆರ್ಡರ್, ಡಿ ಅಂದರೆ ಡಿವಿಷನ್, ಎಮ್ ಅಂದರೆ ಮಲ್ಟಿಪ್ಲಿಕೇಶನ್, ಎ ಅಂದರೆ ಎಡಿಷನ್, ಎಸ್ ಅಂದರೆ ಸಬ್ಟ್ರಾಕ್ಷನ್. ಮೊದಲಿಗೆ ಬ್ರ್ಯಾಕೆಟ್ ಸಾಲ್ವ್ ಮಾಡ್ತವ್ರಿಗೆ ಇನ್ಸೈಡ್ the bracket first ಈ ಬ್ರ್ಯಾಕೆಟನ್ನು ಸಾಲ್ವ್ ಮಾಡುವ, ನಂತರ ಈ ಬ್ರ್ಯಾಕೆಟ್ ಸಾಲ್ವ್ ಮಾಡ್ತಾ ಬರಬೇಕು. ಇವಾಗ twelve by six minus one by two ಅಂತಿದೆ. ಇದರಲ್ಲಿ ಎಲ್ ಸಿ ಎಮ್ ತೆಗೀರಿ, ಸಿಕ್ಸ್ ಮತ್ತು ಟೂ ಇದು ಎಲ್ ಸಿ ಎಮ್ ತೆಗೀರಿ, ಸಿಕ್ಸ್ ಮತ್ತು ಟೂದು ಎರಡು ಮೂರು ಆರು, ಎರಡು ಒಂದ್ಲಿ ಎರಡು, ಮೂರು ಒಂದ್ಲಿ ಮೂರು ಒಂದು, ಎಷ್ಟು? Two into three six. L C M ಎಷ್ಟು? ಸಿಕ್ಸ್. ಈಗ ಇದರದ್ದು ಈ ಬ್ರ್ಯಾಕೆಟ್ ಒಳಗಿದು ಸಾಲ್ವ್ ಮಾಡ್ತಿರೋದು. ಸಿಕ್ಸ್ ಎಷ್ಟು? ಒಂದು ಗುಣಿಸು ಆರು ಆರು, ಆಗ ಒಂದು ಗುಣಿಸು ಹನ್ನೆರಡು ಹನ್ನೆರಡು. ಛೇದಕ್ಕೆ ಒಂದರಿಂದ ಗುಣಿಸಿದರೆ ಅಂಶಕ್ಕೂ ಕೂಡ ಒಂದರಿಂದ ಗುಣಿಸಬೇಕು. ಮೈನಸ್ ಎಷ್ಟರಿಂದ ಗು ಎಷ್ಟು ಗುಣಿಸಿದರೆ ಆರು ಬರ್ತದೆ? ಮೂರು ಗುಣಿಸಿದರೆ ಆರು ಬರ್ತದೆ. ಮೂರೆರಡ್ಲಿ ಮೂರೆರಡ್ಲಿ ಆರು, ಮೂರು ಗುಣಿಸು ಒಂದು ಮೂರು. ಇದು ಬ್ರ್ಯಾಕೆಟ್. ಇದನ್ನು ಹೀಗೆ ಬರ್ಕೊಳ್ಳಿ. ಏನಿದೆ ಇಲ್ಲಿ? ಟು. ಇದು ಉಳಿದಿದ್ದು ಹಾಗೆ ಬರ್ಕೊಳ್ಬೇಕು. ಮೊದಲಿಗೇನು ಈ ಬ್ರ್ಯಾಕೆಟ್ ಇದ್ದದನ್ನು ಸಾಲ್ವ್ ಮಾಡ್ಕೊಂಡ್ವಿ, ನಂತರ ಹೀಗೆ ಬರ್ಕೊಳ್ಳಿ ಇದನ್ನು. ಎಷ್ಟಾಗ್ತದೆ? ಹನ್ನೆರಡರಿಂದ ಮೂರು ಕಳೆದಾಗ ಒಂಬತ್ತು, ಸಿಕ್ಸ್. ಏನು ಮಾಡ್ಬೋದು? ಮೂರು ಮೂರಲಿ ಒಂಬತ್ತು, ಮೂರೆರಡಲಿ ಆರು. ಅದನ್ನು ಹೀಗೆ ಬರ್ಕೊಳ್ಳಿ, ಮೈನಸ್ ಟೂ ಬೈ ಒನ್. ಈಗ ಇದನ್ನು ಗುಣಿಸಿ, ಆರು ಗುಣಿಸು ಮೂರು ಹದಿನೆಂಟು, ಎರಡು ಗುಣಿಸು ಎರಡು ನಾಲ್ಕು. ಇದನ್ನು ಇನ್ನೂ ಸಿಂಪ್ಲಿಫೈ ಮಾಡ್ಬೋದು. ಎರಡೆರಡಲಿ ನಾಲ್ಕು, ಎರಡೊಂಬತ್ತಲಿ ಹದಿನೆಂಟು. ಇವಾಗ ಒಂದು ಬ್ರ್ಯಾಕೆಟಲ್ಲಿದ್ದು ಹೋಯಿತು. ಈಗ ಬ್ರ್ಯಾಕೆಟ್ ಆದಮೇಲೆ ಏನಿದೆ? ಡಿವಿಷನ್ ಮಾಡ್ಕೊಳ್ಬೇಕು. ಬ್ರ್ಯಾಕೆಟ್ ಆದಮೇಲೆ ಡಿವಿಷನ್. ಈಗ ಟೂ ಬೈ ಒನ್ ಭಾಗಿಸು ನೈನ್ ಬೈ ಟೂ ಅಂತ ಇದೆ. ಹೇಗೆ ಮಾಡ್ತೀರಾ ಇದನ್ನು? ಇದನ್ನು ಹಾಗೆ ಬರ್ಕೊಳ್ಳಿ. ಈಗ ಟೂ ಬೈ ಒನ್ ಅಂತಿದೆ. ಈಗ ಇದನ್ನು ಭಾಗಿಸು ಚಿಹ್ನೆ ಇರುವುದು ಮಲ್ಟಿಪ್ಲಿಕೇಶನ್ ಆದಾಗ ಈ ನೈನ್ ಬೈ ಟೂ ಇದ್ದದನ್ನೇನಾಗ್ತದೆ? ರೆಸಿಪ್ರೋಕಲ್ ಅಂದರೆ ಉಲ್ಟಾ ಆಗ್ತದೆ. ಟೂ ಬೈ ನೈನ್ ಅಂತ ಆಗ್ತದೆ ರೆಸಿಪ್ರೋಕಲ್. ಟೂ ಇದ್ದದ್ದು ಮೇಲೆ ಹೋಗ್ತದೆ, ನೈನ್ ಇದ್ದದ್ದು ಕೆಳಗೆ ಬರ್ತದೆ. ಇಲ್ಲಿ ಮಲ್ಟಿಪ್ಲಿಕೇಶನ್ ಚಿಹ್ನೆ ಆಯಿತು. ಈಗ ಮಾಡಿ. ಇದನ್ನು ಹೀಗೆ ಬರ್ಕೊಳ್ಳಿ. ಎರಡೆರಡಲಿ ನಾಲ್ಕು, ಒಂಬತ್ತು ಗುಣಿಸು ಒಂದು ಒಂಬತ್ತು, ಹತ್ತು ಕೂಡಿಸು ಆರು ಎಷ್ಟು? ಹದಿನಾರು. ಹದಿನಾರು ಮೈನಸ್ ನಾಲ್ಕು ಡಿವೈಡೆಡ್ ನೈನ್. ಏನು ಮಾಡ್ತೀರಾ? ಎಲ್ ಸಿ ಎಮ್ ತೆಗೀರಿ. ನೈನ್, ಒಂಬತ್ತು ಒಂದ್ಲಿ ಒಂಬತ್ತು, ಒಂಬತ್ತರಿಂದ ಗುಣಿಸಿದಾಗ ಒಂಬತ್ತು ಬರ್ತದೆ. ಒಂಬತ್ತು ಗುಣಿಸು ಒಂದು ಒಂಬತ್ತು, ಒಂಬತ್ತು ಗುಣಿಸು ಹದಿನಾರು ಎಷ್ಟು? ನೂರ ನಲವತ್ತ ನಾಲ್ಕು. ನೂರ ನಲವತ್ತ ನಾಲ್ಕು ಮೈನಸ್ ಒಂದು ಗುಣಿಸು ಒಂಬತ್ತು ಒಂಬತ್ತು, ಒಂದು ಗುಣಿಸು ನಾಲ್ಕು ನಾಲ್ಕು. ಉತ್ತರ ಎಷ್ಟು? ನೂರ ನಲವತ್ತು ಡಿವೈಡೆಡ್ ನೈನ್ ಆನ್ಸರ್.